ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಈ ಡಿಸೆಂಬರ್ 5ರಂದು ಗುರುಗ್ರಹದ ಸಂಚಾರ ಮತ್ತು ರಿವರ್ಸ್ ಮೋಡಲ್ಲಿ ರೆಟ್ರೋಗ್ರೇಡ್ ಸ್ಟೇಟಲ್ಲಿ, ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಅತಿಚಾರ ಸಂಚಾರ ಮಾಡಿರುವಂತಹ ಗ್ರಹವು ಈಗ ಮತ್ತೆ ಅವರು ವಾಪಸ್ ಮಿಥುನ ರಾಶಿಗೆ ಬಂದು ಸ್ಥಿರವಾಗಿ ಈ ವಕ್ರಗತಿ ಏನಿದೆಯೋ, ಈ ವಕ್ರಗಮನ ಏನಿದೆಯೋ, ಈ ವಕ್ರಗಮನ ಸಂಚಾರದಿಂದ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಫಲಗಳಿರುತ್ತೆ ಈ ಸೆಪ್ಟೆಂಬರ್ 5ರಿಂದ ಮಾರ್ಚ್ 11ರವರೆಗೂ, ಆಲ್ಮೋಸ್ಟ್ ಒಂದು 90 ಡೇಸ್ ಅಂದ್ಕೊಂಡು 95 ಡೇಸ್ ಯಾವ ರೀತಿ ಅನುಕೂಲ ಫಲಗಳಿರುತ್ತೆ ಅಂತ ನಾವು ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೇವೆ. ಅದೇ ರೀತಿ ತನ್ನದೇ ರಾಶಿಯಾಗಿರುವಂತಹ ದೇವಗುರು ಬೃಹಸ್ಪತಿ ತನ್ನದೇ ರಾಶಿಯಾಗಿರುವಂತಹ ಮೀನರಾಶಿ ಜಾತಕರಿಗೆ ಈ ಅವಧಿಯಲ್ಲಿ ಯಾವ ರೀತಿ ಶುಭ ಫಲಗಳು ನೀಡುತ್ತೆ. ಸ್ವಾಭಾವಿಕವಾಗಿ ಶುಭಗ್ರಹವಾಗಿರುವಂತಹ ಗುರು ಮಹಾಶಯರು ಪ್ರತಿಯೊಬ್ಬರ ಜಾತಕದಲ್ಲಿ ತಮ್ಮ ಜನ್ಮ ಜಾತಕದಿಂದ, ತಮ್ಮ ಜನ್ಮ ರಾಶಿಯಿಂದ ನೋಡುವಾಗ ಎರಡನೆಯ ಸ್ಥಾನ ಧನಸ್ಥಾನ, ಧನಾಧಿಪತಿಯಾಗಿ ಆಗಿರಬಹುದು, ಪಂಚಮಾಧಿಪತಿ ಅಂದರೆ ಸಂತಾನಾಧಿಪತಿಯಾಗಿರಬಹುದು, ಸಪ್ತಮಾಧಿಪತಿಯಾಗಿರಬಹುದು, ಭಾಗ್ಯಾಧಿಪತಿ ಆಗಿರಬಹುದು, ಲಾಭಾಧಿಪತಿ, ಈ 5 ಸ್ಥಾನಗಳಲ್ಲಿ ಇರುವಾಗ ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿ ಒಂದು ರೀತಿ ಅದೃಷ್ಟವನ್ನು ನೀಡ್ತಾ ಇರ್ತಾರೆ. ಅಂದರೆ ಮುಖ್ಯವಾಗಿ ಈ ಗುರು ಮಹಾಶಯರು ವಿದ್ಯೆ, ಜ್ಞಾನ ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಿರೋದು ಅಥವಾ ಕೆಲವೊಂದು ಹಣಕಾಸಿಗೆ ಸಂಬಂಧಪಟ್ಟಿರುವಂಥ ವಿಷಯಗಳಾಗಿರ್ಬೋದು, ಲಾಭಗಳ ಅಂದರೆ ಅದೃಷ್ಟವನ್ನು ನಾವು ಇಲ್ಲಿ ಗುರುಬಲದಲ್ಲಿ ನಾವು ಯಾವಾಗಲೂ ಈ ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ಹೇಳ್ತಾ ಇರ್ತೀವಿ. ಅದೃಷ್ಟ ಅಂದ್ರೇ ಒಂದು ರೀತಿ ಗುರುಬಲ. ಗುರುಬಲ ಒಂದಿದ್ದರೆ ಸಾಕು, ನಮಗೆ ಬೇರೆ ಗ್ರಹಗಳು ಕೊಡುವಂತಹ ಏನು ಪ್ರತಿಕೂಲ ಫಲಗಳಾಗಿರ್ಬೋದು, ದುಷ್ಪರಿಣಾಮಗಳಾಗಿರ್ಬೋದು ಕಮ್ಮಿಯಾಗುತ್ತೆ ಅನ್ನುವಂತಹ ವಿಷಯಗಳು ನಮಗೆ ಗೊತ್ತಾಗ್ತಾ ಇದೆ. ಇನ್ನು ಮೀನರಾಶಿಗೆ ತನ್ನದೇ ರಾಶಿಯಾಗಿರುವಂತಹ ಮೀನರಾಶಿಯವರಿಗೆ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಜನ್ಮದಲ್ಲೇ ಶನಿ ಪರಮಾತ್ಮನ ಸಂಚಾರ ನಡೆಯುತ್ತಾ, ಮುಖ್ಯವಾಗಿ ಈಗ ಸಾಡೆ ಸಾತಿನ ಎರಡನೆಯ ಹಂತ ಲಗ್ನದಲ್ಲೇ ಶನಿ ಪರಮಾತ್ಮ ಇರುವುದರಿಂದ ಲಗ್ನದಲ್ಲೇ ಇರುವಂತಹ ಸಂದರ್ಭಗಳಲ್ಲಿ ಶನಿ ಭಗವಾನ ಇವರಿಗೆ ಅವರು ಕೂಡ ಈಗ ವಕ್ರಗಮನ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೊ ಈ ರಾಶ್ಯಾಧಿಪತಿ ವಕ್ರಗಮನ ಸಂಚಾರ ಮಾಡ್ತಾ ಇದ್ದಾರೆ. ಸೊ ಈಗ ಮುಖ್ಯವಾಗಿ ಗುರು ಕೇಂದ್ರ ಸ್ಥಾನಕ್ಕೆ ಬರುವುದರಿಂದ ಈ ಶನಿ ಕೊಡುವಂತಹ ಫಲಗಳು ಇದೆ, ಗುರು ಕೊಡುವಂತಹ ಫಲಗಳು ಎರಡೂ ಇರುತ್ತೆ. ಸೊ ಈ ಸ್ವಲ್ಪ ಸಾಡೆ ಸಾತಿನ ದೋಷ ಕಮ್ಮಿ ಮಾಡೋದಕ್ಕಾಗಿರಬಹುದು. ಈ ಚತುರ್ಥ ಸ್ಥಾನದಲ್ಲಿ ಬರುವಂತಹ ಗುರು ಮಹಾಶಯರು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಒಂದು ಕ್ರಮಶಿಕ್ಷಣಯುತ, ಒಂದು ಸಂಸ್ಕಾರವಂತರಾಗಿ, ಒಂದು ಡೆಡಿಕೇಶನಿಂದ, ಒಂದು ಧರ್ಮಬದ್ಧವಾಗಿ ತಮ್ಮ ಪ್ರಯತ್ನಗಳನ್ನು, ತಮ್ಮ ದಿನನಿತ್ಯ ವಿಷಯಗಳ ವ್ಯವಹಾರಗಳನ್ನು ಮಾಡಿಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ ಕೆಲವೊಂದು ಮಾರ್ಗದರ್ಶನಗಳು ಬರ್ತಾ ಇರುತ್ತೆ. ಕೆಲವೊಂದು ತಾಳ್ಮೆಗೆ ಇದು ಪರೀಕ್ಷೆಯ ಅನ್ನುವ ರೀತಿಯಲ್ಲಿ ಈ ರೀತಿ ವಕ್ರಗತಿಯಲ್ಲಿರುವಂತಹ ಶನಿ ಪರಮಾತ್ಮ ಆಗಿರ್ಬೋದು. ಸೊ ಯಾವ ಯಾವ ಸಂದರ್ಭದಲ್ಲಿ ಮನುಷ್ಯನಿಗೆ ಕಷ್ಟಗಳು, ಸಮಸ್ಯೆಗಳು, ಕೆಲವೊಂದು ಆತಂಕಗಳು ಬರುತ್ತೋ ಆಟೋಮೆಟಿಕ್ಕಾಗಿ ದೈವ ಬಲ ಜಾಸ್ತಿ ಆಗಿರುತ್ತೆ. ದೈವ ಅನುಗ್ರಹಕ್ಕೋಸ್ಕರ ತಮ್ಮ ಜೀವನವನ್ನು ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವ ಮಾರ್ಗ ಒಳ್ಳೆಯದು ಅನ್ನುವಂತಹ ವಿಷಯಗಳ ಮುಖಾಂತರ ತನ್ನನ್ನು ತಾನು ಸರಿ ಮಾಡಿಕೊಂಡು ಆಧ್ಯಾತ್ಮಿಕ ವಿಷಯಗಳಲ್ಲಿ ತುಂಬ ಜಾಸ್ತಿ ಸಮಯವನ್ನು ಕಳೆಯೋದಾಗಿರುತ್ತೆ. ಅದೇ ರೀತಿ ಹಿರಿಯರಿಗೆ ಗೌರವ ಅನ್ನೋದು ಕೊಡಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಹಿರಿಯರ ಆಶೀರ್ವಾದದಿಂದ ಗುರುಬಲ ಅನ್ನೋದು ಪಡೆಯಬಹುದು. ಇನ್ನು ಈ ಸಂದರ್ಭದಲ್ಲಿ ಒಂದು ಸಂಸ್ಕಾರವಂತರಾಗಿ ತಮ್ಮನ್ನು ತಾವು ತಿದ್ದಿಕೊಳ್ಳಲು ಯಾವ ವಿಷಯಗಳಲ್ಲಿ ಅಂದರೆ ತಿದ್ದುಕೊಳ್ಬೇಕು, ಯಾವ ತಪ್ಪುಗಳಲ್ಲಿ ತಿದ್ದುಕೊಳ್ಬೇಕು, ಯಾವ ವಿಷಯಗಳಲ್ಲಿ ಅನುಕೂಲವಾಗಿ ಕೆಲವೊಂದು ವಿಷಯಗಳನ್ನು ತಮಗೆ ಈ ಬರುವಂತಹ ಆತಂಕಗಳನ್ನು ಮೀರಿ ಯಶಸ್ಸುಗಳನ್ನು ಪಡೀಬೇಕು, ಈ ರೀತಿ ಜೀವನದ ಕಡೆಗೆ ತುಂಬ ಆಸಕ್ತಿಯನ್ನು ಹೊಂದಿರುತ್ತಾರೆ. ಈ ಸಂದರ್ಭದಲ್ಲಿ ಮೀನರಾಶಿಯವರು ಶನಿ ಪರಮಾತ್ಮ ಲಗ್ನದಲ್ಲಿ, ಗುರು ಚತುರ್ಥ ಸ್ಥಾನದಲ್ಲಿ, ಗುರುಬಲ ಇಲ್ಲ. ಈ ವಿಷಯಗಳಲ್ಲಿ ಕೆಲವೊಂದು ವ್ಯಸನಗಳಂತ ಏನು ಹೇಳ್ತೀವೋ, ಕೆಲವೊಂದು ಬಲಹೀನತೆಗಳಂತ ಏನಿರ್ತೀವೋ, ಕೆಲವೊಂದು ವ್ಯಾಮೋಹಗಳಂತ ಏನಿರ್ತೀವೋ ಅಂತಹ ವಿಷಯಗಳಿಂದ ಸ್ವಲ್ಪ ದೂರವಿರಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಶನಿ ಪರಮಾತ್ಮನ ದೃಷ್ಟಿ ಲಗ್ನದಲ್ಲೇ ಇರೋದ್ರಿಂದ ನಿದ್ದೆಗೆ ಯಾವ ರೀತಿ ತೊಂದರೆ ಇರಲ್ಲ. ಅದು ಹಗಲಿಗೆ ಟೈಮ್ ಅಂತೂ ಲೆಕ್ಕ ಇಲ್ಲ. ಯಾಕಂದರೆ ಈ ಸಂದರ್ಭದಲ್ಲಿ ವಿಪರೀತವಾಗಿರುವಂತಹ ನಿದ್ದೆ ಅನ್ನೋದಿರುತ್ತೆ. ಅದು ಹಾಡು ಆಗಲು ಮಧ್ಯಾಹ್ನ ಆಗಿರಬಹುದು, ಸಾಯಂಕಾಲ ಆಗಿರಬಹುದು, ಅಥವಾ ಈ ಸ್ವಲ್ಪ ಲೇಜಿನೆಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ನಿದ್ದೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ಮಾಡುವಂತಹ ಕೆಲಸಗಳಲ್ಲಿ ಏಕಾಗ್ರತೆ ಕಮ್ಮಿ ಆಗ್ತಾ ಇರುತ್ತೆ, ಪೋಸ್ಟ್ಪೋನ್ ಮಾಡುವಂತಹ ಕೆಲವೊಂದು ವಿಷಯಗಳನ್ನು ಈಗೇನು ಮತ್ತೆ ನೋಡ್ಕೊಳ್ಳೋಣ ಅನ್ನುವಂತಹ ಕೆಲವೊಂದು ಬೇಜವಾಬ್ದಾರಿತನದಿಂದ ಮಾಡುವಂತಹ ವಿಷಯಗಳು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ಸಂದರ್ಭಗಳಲ್ಲಿ ಪ್ರತಿನಿತ್ಯವೂ ಕೆಲವೊಂದು ಸಮಸ್ಯೆಗಳನ್ನು, ಕೆಲವೊಂದು ಯೋಗಗಳನ್ನು ದೈವಾನುಗ್ರಹ ಪಡೆಯೋದು ಪಡೀಲೇಬೇಕು ಈ ಸಂದರ್ಭದಲ್ಲಿ ಅನ್ನುವಂತಹ ಮೀನರಾಶಿ ಜಾತಕರು ಪ್ರತಿದಿನ ಒಂದು ಅಭ್ಯಾಸ ಮಾಡ್ಕೋಬೇಕಾಗಿರುತ್ತೆ. ಸೂರ್ಯೋದಯಕ್ಕೆ ಮುಂಚೆನೇ ನಿದ್ದೆ ಏಳಬೇಕಾಗಿರುತ್ತೆ. ದೈವೋಪಾಸನೆ, ಅನುಷ್ಠಾನ, ಮಂತ್ರೋಪಾಸನೆಯಿಂದ ದೈವ ಬಲವನ್ನು ದುಪ್ಪಟ್ಟು ಮಟ್ಟದಲ್ಲಿ ಪಡಿಬೇಕಾಗಿರುತ್ತೆ ಮೀನರಾಶಿಯವರು. ಈ ಸಂದರ್ಭದಲ್ಲಿ ಈ ಕೆಲವೊಂದು ವಿಷಯಗಳಲ್ಲಿ ಅವರಿಗೆ ಅನುಕೂಲವಾಗಿರುವಂತಹ ಫಲಗಳು ಸಿಗಬೇಕು ಅಂದರೆ ಮ್ಯಾಕ್ಸಿಮಮ್ ಯಾಕೆ ಬರುತ್ತೆ? ಎಲ್ಲಿ ಕುತ್ಕೊಂಡ್ರೆ ಅಲ್ಲಿ ನಿದ್ದೆ ನಿದ್ದೆ ಮಾಡಬೇಕು ಅನಿಸ್ತಾ ಇರುತ್ತೆ. ಮಧ್ಯಾಹ್ನ ಹಾಗೆ ನಿದ್ದೆ ಹೋಗ್ತಾ ಇರ್ತಾರೆ. ಅಂದರೆ ಹಗಲು ನಿದ್ರೆ, ಹಗಲು ಕನಸುಗಳು ಇವೆಲ್ಲವೂ ಕೂಡ ನಮ್ಮ ಅಭಿವೃದ್ಧಿಗೆ ಮುಳ್ಳಾಗಿರುತ್ತೆ, ಅಭಿವೃದ್ಧಿಗೆ ಅಡ್ಡಿಯಾಗಿರುತ್ತೆ. ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಇನ್ನೊಂದು ವಿಷಯ, ಯಾವುದೇ ವಿಷಯನ ದೃಷ್ಟಿಯಲ್ಲಿಟ್ಕೋಬೇಕು, ಯಾವ ವಿಷಯಗಳಲ್ಲಿ ಅಂದರೆ ಈ ಸ್ಮಾರ್ಟ್ ವೇಲಿ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡೋಣ, ಗ್ಯಾಮ್ಲಿಂಗು, ಜೂಜು, ರಮ್ ಇತ್ಯಾದಿ ವಿಷಯಗಳಲ್ಲಿ, ಬೆಟ್ಟಿಂಗು ಇತ್ಯಾದಿ ವಿಷಯಗಳಿಗೆ ದೂರ ಇರಬೇಕಾಗಿರುತ್ತೆ. ಏನಾದರೂ ಇದಕ್ಕೆ ನೀವು ಅಭ್ಯಾಸ ಆಗಿ ಇದನ್ನು ನೀವು ಸ್ಟಾರ್ಟ್ ಮಾಡಿದ್ದೀರಾ, ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಬೇಕು ಅಂದ್ಕೊಂಡ್ರೆ ಸೊ ತುಂಬ ನಷ್ಟ ಹೋಗೋದಕ್ಕೆ ಚಾನ್ಸಸ್ ಇರುತ್ತೆ. ಆಹಾರ ವಿಷಯದಲ್ಲಿಯೂ ಅಷ್ಟೇ, ಏನು ಮಾಡ್ಕೊಳ್ಳೋದು, ಹೊರಗಡೆ ಊಟ ಮಾಡೋಣ, junk food, fried food, fast food, waste food ಏನೇನೋ ಎಲ್ಲ ತಿಂದ್ಕೊಂಟ ಆರೋಗ್ಯವನ್ನು ಅಂದರೆ ಹಾಳು ಮಾಡೋದಕ್ಕಿಂತ ಸಾತ್ವಿಕವಾಗಿರುವಂತಹ ಭೋಜನವನ್ನು ಮಾಡುತ್ತಾ ಧರ್ಮಬದ್ಧವಾಗಿ ನ್ಯಾಯಬದ್ಧವಾಗಿ ಈ ಸಂದರ್ಭದಲ್ಲಿ ಇರಬೇಕಾಗಿರುತ್ತೆ. ಮತ್ತು ಗುರು ಈಗ ವಕ್ರಗಮನ ಸಂಚಾರವನ್ನು ಮಾಡ್ತಾ ಚತುರ್ಥ ಸ್ಥಾನದಲ್ಲಿ ಯಾವ ರೀತಿ ಫಲಗಳು, ಯಾವ ವಿಷಯಗಳಲ್ಲಿ ಈ ಸಂದರ್ಭದಲ್ಲಿ ಕೆಲವೊಂದು ಅನುಭವಗಳಾಗ್ತಾ ಇರುತ್ತೆ ಮೀನರಾಶಿಯವರಿಗೆ ಅಂತ ನೋಡುವುದಾದರೆ, ಚತುರ್ಥ ಸ್ಥಾನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಬುಧನ ರಾಶಿಯಾಗಿರುವಂತಹ ಮಿಥುನ ರಾಶಿಯಲ್ಲಿ ಇರುವಂತಹ ಈ ಗುರು ಮಹಾಶಯರು ಮುಖ್ಯವಾಗಿ ನಿಮ್ಮ ಬಂಧುಗಳು, ಆಪ್ತರು ಅಂತ ಯಾರಿರ್ತಾರೋ ಅವರೊಂದಿಗೆ ಸುಖ ಸುಮ್ಮನೆ ಅನಾವಶ್ಯಕವಾಗಿ ಅವರಿಂದ ಮಾತುಗಳು ಅನಿಸ್ಕೊಳ್ಳೋದಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಅಂತೆ ಕಂತೆಗಳನ್ನು ನಂಬಿ ಅವರೊಂದಿಗೆ ವಿರೋಧಗಳನ್ನು ಇಟ್ಕೊಳ್ಳೋದಾಗಿರ್ಬೋದು. ಈ ಅನಾವಶ್ಯಕವಾಗಿ ಸಂಘರ್ಷಣೆ ಅಂತ ನಿಮಗೆ ಏನೋ ನಿಮ್ಮ ಹಿಂದೆ ನಿಮ್ಮ ಬಗ್ಗೆ ಈ ಥರ ಮಾತಾಡಿದ್ದಾರೆ ಅಂತ ಮತ್ತೊಬ್ಬ ವ್ಯಕ್ತಿ ಹೇಳೋದು, ಆ ವಿಷಯಗಳನ್ನು ಕೇಳಿ ನೀವು ಬಂಧುಗಳ ಮುಖಾಂತರ ಈ ಕೆಲವೊಂದು ಆಪ್ತರ ಜೊತೆಯಲ್ಲಿ ಈ ಕೆಲವೊಂದು ಸಣ್ಣ ಪುಟ್ಟ ನೀವು ಇನ್ ಕೇಸ್ ಅವರ ಮೇಲೆ ಜಗಳಕ್ಕೆ ಹೋದ್ರೂ ಪ್ರಶ್ನೆ ಮಾಡಿದ್ರೂ ನಿಮಗೆ ಅವಮಾನವಾಗುವಂತಹ ಸಂದರ್ಭಗಳು ಕಾದಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮೌನವೇ ನಿಮ್ಮ ಸಮಾಧಾನ. ಕೆಲವೊಂದು ದಿನಗಳ ಕಾಲ ಮೌನವೇ, ತಾಳ್ಮೆಯೇ ನಿಮ್ಮ ಸಮಾಧಾನ. ಇದೊಂದು ತಾಳ್ಮೆಗೆ ಈ ಸೃಷ್ಟಿ ಪ್ರಕೃತಿ ನೀಡ್ತಾ ಇರುವಂತಹ ಒಂದು ಪರೀಕ್ಷೆ ಅಂತ ತಿಳ್ಕೊಂಡು ಸೊ ಅಂದ್ಕೊಳ್ಳಿ, ಅಂದ್ಕೊಂಡು ಅವರೇ ದೊಡ್ಡವರಾಗಲಿ, ನಿಮಗೂ ಒಂದು ಟೈಮ್ ಬರುತ್ತೆ ಅಂದ್ಕೊಂಡು. ಅಂದರೆ ನಿಮ್ಮ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ, ನಿಮ್ಮ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಗೊತ್ತಿಲ್ಲದೆ ಚರ್ಚೆ ಮಾಡ್ತಾ ಇದ್ದಾರೆ ಅಂದರೆ, ಸೊ ಅವರ ದೃಷ್ಟಿಯಲ್ಲಿ ನೀವು ಆ ಸ್ಥಾನದಲ್ಲಿ, ದೊಡ್ಡ ಮಟ್ಟದ ಸ್ಥಾನದಲ್ಲಿ ಇರ್ತೀರ. ಸೊ ಆ ರೀತಿ ಪಾಸಿಟಿವ್ ಆಗಿ ತಿಳ್ಕೊಂಡು ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ಕೇಳದ ರೀತಿಯಲ್ಲಿ ನೀವು ಕೆಲವು ಮುಂದಕ್ಕೆ ಹೋಗೋದು, ನಿಮ್ಮ ವಿಷಯಗಳಲ್ಲಿ ನೀವು ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ಬ್ಯುಸಿಯಾಗಿರೋದು ಉತ್ತಮವಾಗಿರುತ್ತೆ.
ಉದ್ಯೋಗ ಭಂಗ, ಉದ್ಯೋಗ ವೃತ್ತಿ ಉದ್ಯೋಗ ಮಾಡುವಂತಹ ಸ್ಥಳಗಳಲ್ಲಿಯೂ ಸಹ ಸ್ವಲ್ಪ ಮಾನಸಿಕ ಅಶಾಂತಿಯಾಗಿರಬಹುದು. ನಿಮ್ಮ ಬಗ್ಗೆ ಸುಖ ಸುಮ್ಮನೆ ವಿಮರ್ಶೆ ರೀತಿಯಲ್ಲಿ ಮಾತನಾಡುವುದಾಗಿರ್ಬೋದು, ತಮಾಷೆಯಾಗಿ ಮಾತಾಡುವಿ ಅಂತ ಹೇಳುವುದಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳು ಸೀರಿಯಸ್ ಆಗಿ ಹೇಳಿ ನಿಮ್ಮ ಗೌರವಕ್ಕೆ ಭಂಗ, ಗೌರವಕ್ಕೆ ಪ್ರತಿಷ್ಠೆ ತರುವಂತಹ ರೀತಿಯಲ್ಲಿ ಅದು ಟೀಮ್ ಲಂಚ್ ಆಗಿರ್ಬೋದು, ಔಟಿಂಗ್ ಆಗಿರ್ಬೋದು. ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನೇ ಟಾರ್ಗೆಟ್ ಮಾಡಿಕೊಂಡು ಕೆಲವೊಂದು ಮಾತುಗಳು ಆಡ್ತಾ ಇರ್ತಾರೆ. ಸೊ ಈ ಸಂದರ್ಭಗಳಲ್ಲಿ ವೃತ್ತಿ ಉದ್ಯೋಗಗಳಲ್ಲಿ ಮುಖ್ಯವಾಗಿ ನಿಮ್ಮ ಮೇಲಧಿಕಾರಿಗಳು ಏನಾದರೂ ಅಂದ್ರೂ ಕೂಡ ಇದು ರೈಟ್ ಟೈಮ್ ಅಲ್ಲ ವಾದ ವಿವಾದಕ್ಕೆ, ಅಥವಾ ಈ ಕೆಲಸ ಬಿಡಬೇಕು ಅನ್ನುವಂತಹ ಯೋಚನೆಗಳು, ಈ ರೀತಿ ಕೆಲವೊಂದು ವಿಷಯಗಳು ಬರ್ತಾ ಇರುತ್ತೆ. So but you have to be very careful. ನಿಮ್ಮ ವರ್ಕ್, ನಿಮ್ಮ ಕ್ರಮಶಿಕ್ಷಣೆ, ನಿಮ್ಮ ತಾಳ್ಮೆ ಏನಿದೆಯೋ ಅದೇ ನಿಮ್ಮನ್ನು ನಿಮ್ಮ ಅಭಿವೃದ್ಧಿ ಕಡೆಗೆ ನಡೆಸ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಉದ್ಯೋಗದಲ್ಲಿ ರಹಸ್ಯಗಳನ್ನು ಹಂಚ್ಕೊಳ್ಳೋದು, ನಿಮಗೆ ಸಂಬಂಧಪಟ್ಟಿರುವಂತಹ ಪಾಸ್ವರ್ಡು, ಕ್ರೆಡೆನ್ಷಿಯಲ್ಸು ಶೇರ್ ಮಾಡ್ಕೊಳ್ಳೋದು, ನಿಮ್ಮ ಮೇಲೆ ಎಲ್ಲ ಸಲ್ಲದ ಆರೋಪಗಳು ಬರೋದು, ನೀವು ಒಂದು ರೀತಿ ಮಾತಾಡಿದರೆ ಮತ್ತೊಂದು ರೀತಿಯಲ್ಲಿ ಮತ್ತೊಂದು ರೂಪದಲ್ಲಿ ಅದು ಬೇರೆಯವರಿಗೆ ತಲುಪೋದು ಇತ್ಯಾದಿ ವಿಷಯಗಳಲ್ಲಿ ನಿಮ್ಮನ್ನು ಬ್ಲೇಮ್ ಮಾಡೋದಕ್ಕೆ, ನಿಮ್ಮಲ್ಲಿ ಅಲ್ಲ ಸಲ್ಲದ ಆರೋಪಗಳು ಬರೋದಕ್ಕೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳು ನಡೀತಾ ಇರುತ್ತೆ, ಹುಷಾರು. ಈ ಸಂದರ್ಭದಲ್ಲಿ ಏನಾದರೂ ಈ ಅವಧಿಯಲ್ಲಿ ಪಾಲುದಾರಿಕೆ ವ್ಯವಹಾರಗಳು, ಬಿಸ್ನೆಸ್ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಬೇಡ. ಇನ್ ಕೇಸ್ ಮಾಡಿದ್ರೂ ಕೂಡ ವಿವಾದಗಳ ಮುಖಾಂತರ ಅಂತ್ಯ ಆಗುವುದಕ್ಕೆ, ಸಂಶಯಗಳ ಸಂದೇಹಗಳ ಮುಖಾಂತರ ಅಂತ್ಯ ಆಗುವುದಕ್ಕೆ, ಇದರ ಮುಖಾಂತರ ನಷ್ಟಗಳು ಪಡೆಯೋದಕ್ಕೆ ಕೆಲವೊಂದು ಅವಕಾಶಗಳು ಇರುವುದರಿಂದ ಈ ಸಂದರ್ಭದಲ್ಲಿ ಯಾವುದೇ ಜಾಯಿಂಟ್ ವೆಂಚರ್ಸ್, ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಕೆಲವೊಂದು ಜಾತಕರು ಅದ್ಭುತ ರೀತಿಯಲ್ಲಿ ಗೋಚಾರದಿಂದ ನೋಡುವಾಗ ಮೀನರಾಶಿಯವರು ಹೊಸ ವ್ಯಾಪಾರಗಳು ಅಥವಾ ಸ್ವರ್ಣಾಭರಣಗಳನ್ನು ಖರೀದಿ ಮಾಡುವುದಕ್ಕೆ, ಸ್ಥಳಗಳನ್ನು ಖರೀದಿ ಮಾಡುವುದಕ್ಕೆ, ಗೃಹ ನಿರ್ಮಾಣ ಆರಂಭ ಮಾಡುವುದಕ್ಕೆ ಅನುಕೂಲತೆ ಅನ್ನೋದು ಇದೆ. ನಿಮ್ಮ ಪ್ರಯತ್ನಗಳಲ್ಲಿ ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಅದ್ಭುತ ರೀತಿಯಲ್ಲಿ ನೀವು ಈ ವಿಷಯಗಳಲ್ಲಿ ಸಫಲೀಕೃತರಾಗ್ತೀರಾ, ಈ ವಿಷಯಗಳಲ್ಲಿ ಸಕ್ಸಸ್ನ ಕಾಣ್ತೀರಾ. ಇನ್ನು ಸ್ನೇಹಿತರು, ಆಪ್ತರು, ಕೆಲವೊಂದು ಸ್ನೇಹಿತರು ಈ ಸಂದರ್ಭದಲ್ಲಿ ನಿಮ್ಮನ್ನು ತುಂಬ ಅದ್ಭುತ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿರುವಂತಹ ವ್ಯಕ್ತಿಗಳು ನಿಮ್ಮ ಕೆಲವೊಂದು ವಿಷಯಗಳಲ್ಲಿ ಎಷ್ಟೇ ಕಷ್ಟಗಳಲ್ಲಿ ಸುಖದಲ್ಲಿ ನಿಮ್ಮ ಬೆನ್ನಿನಿಂದ ನಿಂತು ಒಂದು ರಕ್ಷಾ ಶಕ್ತಿಯಾಗಿ ನಿಮ್ಮನ್ನು ಕಾಯುವಂತಹ ಶಕ್ತಿಗಳ ಸ್ನೇಹಿತರ ಮೂಲಕ, ಸನ್ನಿಹಿತರ ಮೂಲಕ, ಅವರ ಸಹಕಾರ ಮುಖಾಂತರ ಸ್ವಲ್ಪ ಅನುಕೂಲವಾಗುವುದಕ್ಕೆ ಈ ಸಂದರ್ಭದಲ್ಲಿ ಇರುತ್ತೆ. ಆದರೆ ಪ್ರತಿಯೊಂದು ಮುಖ್ಯವಾದ ನಿರ್ಧಾರ, ಪ್ರತಿಯೊಂದು ಮುಖ್ಯವಾಗಿರುವಂತಹ ಹೂಡಿಕೆ, ಪ್ರತಿಯೊಂದು ಮುಖ್ಯವಾದ ವಿಷಯಗಳಾಗಿರಬಹುದು, ಈ ವ್ಯಾಪಾರ ಪ್ರಯತ್ನಗಳಾಗಿರ್ಬೋದು, ಅಥವಾ ಉದ್ಯೋಗ ಸ್ಥಾನ, ಉದ್ಯೋಗ ಬದಲಾವಣೆ ಮಾಡ್ಕೋಬೇಕು ಅನ್ನುವಂತಹ ಸಂದರ್ಭಗಳಾಗಿರ್ಬೋದು, ತುಂಬ ಯೋಚನೆ ಮಾಡಿ ನೀವು ನಿಮ್ಮ ಹೆಜ್ಜೆಗಳನ್ನು ಹಾಕಬೇಕಾಗಿರುತ್ತೆ. ತುಂಬ ಯೋಚನೆಗಳ ನಂತರ, ತುಂಬ ಕೆಲವೊಂದು ವ್ಯಕ್ತಿಗಳ ಅನುಭವಸ್ಥರ ಸಲಹೆಗಳ, ಹಿತೈಷಿಗಳ ಸಲಹೆಗಳ ಮೇರೆಗೆ ಈ ಸಂದರ್ಭದಲ್ಲಿ ಮುಖ್ಯವಾದ ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಯಾಕಂದರೆ ಈ ಸಂದರ್ಭದಲ್ಲಿ ನಿಮಗೆ ಬರುವಂತಹ ಆದಾಯ ಓಕೆ, ಆದಾಯಕ್ಕೆ ಯಾವ ರೀತಿ ಯಥಾಸ್ಥಾನದಲ್ಲಿ ನಿಮ್ಮ ಮಾಡುವಂತಹ ಕಷ್ಟಕ್ಕೆ ತಕ್ಕ ಆದಾಯ ಪಡ್ತಾ ಇರ್ತೀರಾ. ಆದರೆ ಈಗ ಬರುವಂತಹ ಖರ್ಚುಗಳು, ವೆಚ್ಚಗಳು 1 ರೂಪಾಯಿ ಖರ್ಚು ಮಾಡೋ ಸ್ಥಾನದಲ್ಲಿ 10 ರೂಪಾಯಿ ಖರ್ಚಾಗ್ತಾ ಇರುತ್ತೆ. 10 ರೂಪಾಯಿ ಮಾಡೋ ಸ್ಥಾನದಲ್ಲಿ 100 ರುಪೀಸ್ ಖರ್ಚಾಗ್ತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ದುಂದು ವೆಚ್ಚಗಳು ಎಲ್ಲಿ ಚಾನ್ಸಸ್ ಇದೆಯೋ ಕಮ್ಮಿ ಬರುತ್ತೋ ಅಂದರೆ ಈ ಸಂದರ್ಭದಲ್ಲಿ ಯಾವ ರೀತಿ ನೀವು ಯೋಚನೆ ಮಾಡಬೇಕು ಅಂದರೆ 100 ರುಪೀಸ್ ಬೆಲೆ ಬಾಳ್ತಾ ಇದೆ ಅಂದರೆ ಅದನ್ನು ಯಾವ ರೀತಿಯಲ್ಲಿ ನೀವು 70 ರುಪೀಸ್ಗೆ ಪಡಿಬೋದು ಅಂದರೆ ಬಾರ್ಗಿನ್ ಜಾಸ್ತಿ ಮಾಡಬೇಕಾಗಿರುತ್ತೆ. ಎಲ್ಲಿ ಆಫರ್ಸ್ ಕೊಡ್ತಾ ಇದ್ದಾರೆ, ಎಲ್ಲಿ ಕಮ್ಮಿ ಬೆಲೆಗೆ ಸಿಗುತ್ತೆ, ಸ್ವಲ್ಪ ತೊಂದರೆ ಆದ್ರೂ ಸ್ವಲ್ಪ ಕಷ್ಟ ಆದ್ರೂ ಕಾಸ್ಟ್ ಕಟ್ಟಿಂಗ್ ಮೇಲೆ, ಈ ಮನಿ ಮ್ಯಾನೇಜ್ಮೆಂಟ್ ಮೇಲೆ ತುಂಬ ನೀವು ಕೆಲವೊಂದು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಖರ್ಚುಗಳನ್ನು ಮಾತ್ರ ತುಂಬ ಮಿತವಾಗಿ, ಅನಾವಶ್ಯಕ ಖರ್ಚುಗಳಿರುವಂತಹ ಖರ್ಚುಗಳನ್ನು ಕಮ್ಮಿ ಮಾಡಿ ಈ ಸಂದರ್ಭದಲ್ಲಿ ಈ ಖರ್ಚು ವೆಚ್ಚಗಳ ಬಗ್ಗೆ, ದುಂದು ವೆಚ್ಚಗಳ ಬಗ್ಗೆ ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲೇ ಕೆಲವೊಂದು ವಿಷಯಗಳಲ್ಲಿ ಸಾಲಗಳು ಮಾಡುವಂತಹ ಪರಿಸ್ಥಿತಿಯು ಬರಬಹುದು. ಬಟ್ ಮ್ಯಾಕ್ಸಿಮಮ್ ಇರುವಂತಹ ನಿಮ್ಮ ಹೂಡಿಕೆಗಳಾಗಿರ್ಬೋದು, ನಿಮ್ಮ ಹತ್ರ ಇರುವಂತಹ ಸ್ಟೋರ್ ಮಾಡ್ಕೊಂಡಿರುವಂತಹ ಅಮೌಂಟ್ ಆಗಿರ್ಬೋದು, ಈ ವಿಷಯಗಳ ಮುಖಾಂತರ ಫುಲ್ಫಿಲ್ ಮಾಡೋದಕ್ಕೆ ಟ್ರೈ ಮಾಡಿ, ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಈ ಸಂದರ್ಭದಲ್ಲಿ ಹೊಸ ಸಾಲಗಳು, ಅಧಿಕ ಬಡ್ಡಿಗೆ ತಗೊಳ್ಳುವಂತಹ ಸಾಲಗಳನ್ನು ಅವಾಯ್ಡ್ ಮಾಡೋದು ಬರಬಹುದು. ಆದಷ್ಟು ಈ ಸಂದರ್ಭದಲ್ಲಿ ಸಾಲಗಳು ಮಾಡಲೇಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮುಂದೆ ಬರಬೇಕಾಗಿರುತ್ತೆ. ಇನ್ನು ಈ ಅದೇ ಸಂದರ್ಭದಲ್ಲಿ ಸ್ಥಾನ ನಷ್ಟವಾಗುವಂಥದ್ದು, ತುಂಬ ಕಂಫರ್ಟಬಲ್ ಆಗಿ ತುಂಬ ಕನ್ವೀನಿಯೆಂಟಾಗಿ ಒಂದು ಮನೆ ಇರುತ್ತೆ, ಒಂದು ಆಫೀಸ್ ಇರುತ್ತೆ, ಒಂದು ಪ್ರಾಜೆಕ್ಟ್ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ವರ್ಗಾವಣೆಗಳಾಗೋದು ಅಥವಾ ಇರುವಂತಹ ಮನೆ ಬಿಟ್ಟು ಮತ್ತೊಂದು ಪ್ಲೇಸಿಗೆ ಹೋಗೋದಾಗಿರ್ಬೋದು, ಅಥವಾ ಇರುವಂತಹ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಅದು ರಾಜ್ಯಗಳಾಗಿರ್ಬೋದು, ವಿದೇಶಗಳಾಗಿರ್ಬೋದು, ಈ ಅನಿರೀಕ್ಷಿತವಾಗಿ ಸ್ಥಾನ ನಷ್ಟ, ಸ್ಥಾನ ಚಲನೆ ಅನ್ನೋದು ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇದೆ ಮೀನರಾಶಿಯವರಿಗೆ. ಅಂದರೆ ಈ ಸಂದರ್ಭದಲ್ಲಿ ಯಾವ ರೀತಿ ಅಂದರೆ ಜನ ಏನಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹಿಂಸೆ ನೀಡ್ತಾ ಇದ್ದಾರೆ, ಕುಟುಂಬ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ, ಕುಟುಂಬ ಸದಸ್ಯರಾಗಿರ್ಬೋದು, ಕೆಲಸ ಮಾಡ್ತಾ ಇರುವಂಥ ಆಫೀಸ್ಗಳಲ್ಲಾಗಿರಬಹುದು, ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರೋ ಅಥವಾ ನಿಮ್ಮನ್ನು ಹಿಂಸೆ ಮಾಡ್ತಾ ಇದ್ದಾರೋ, ಅವರ ಮಾತುಗಳಿಂದ, ಅವ್ರಿಗೆ ಹೇಳುವಂಥ ಕೆಲವೊಂದು ವಿಷಯಗಳಿಂದ ಒಂದು ರೀತಿ ಇರಿಟೇಷನ್ ಅನ್ನೋ ರೀತಿಯಲ್ಲಿ ಕೆಲವೊಂದು ವ್ಯಕ್ತಿಗಳ ಸ್ವಭಾವ ನಿಮಗೆ ಈ ಸಂದರ್ಭದಲ್ಲಿ ಇರುತ್ತೆ. ಅವ್ಯಂಗ್ಯವಾಗಿ ಮಾತಾಡೋದಾಗಿರ್ಬೋದು, ನಿಮ್ಮನ್ನು ಕಮ್ಮಿ ಮಾಡಿ ಮಾತಾಡೋದಾಗಿರ್ಬೋದು, ಕೀಳಾಗಿ ಕಾಣೋದಾಗಿರ್ಬೋದು, ಹರ್ಟ್ ಮಾಡುವಂತಹ ವಿಷಯಗಳನ್ನ ಆಡೋದಾಗಿರ್ಬೋದು. ಬಟ್ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು, ಗುರಿ ಸಾಧನೆಗಳನ್ನು ನೀವು ಪಡೆಯಬೇಕಂದ್ರೆ ಇವೆಲ್ಲವನ್ನು don't care, ಏನಾದರೂ ಮಾತಾಡ್ಕೊಳ್ಳಿ, ಬಟ್ ನನ್ನ ಕೆಲಸ ನಾನಾಯಿತು, ನನ್ನ ಕೆಲಸ ಆಯಿತು ಅನ್ನುವ ರೀತಿಯಲ್ಲಿ ಭಕ್ತಿ, ಮಂತ್ರೋಪಾಸನೆ, ದೈವೋಪಾಸನೆ, ದೈವ ಬಲ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ ಮೀನರಾಶಿಯವರಿಗೆ. ಒಬ್ಬರಿಗೆ ಆನ್ಸರ್ ಮಾಡ್ತೀರಾ, ಇಬ್ಬರಿಗೆ ಆನ್ಸರ್ ಮಾಡ್ತೀರಾ, ಎಲ್ಲಿ ಹೋದ್ರೂ ಇದೇ ರೀತಿ ಇರಿಟೇಟ್ ಮಾಡುವಂಥ ವ್ಯಕ್ತಿಗಳಿರುವಂಥ ಸಂದರ್ಭಗಳಲ್ಲಿ ಯಾವ ರೀತಿ ನಿಭಾಯಿಸ್ತೀರಾ? ಸೊ ಆದ್ದರಿಂದ ಯಾರು ಏನಾದರೂ ಮಾತಾಡ್ಕೊಳ್ಳಿ, ನೀವಾಯಿತು, ನಿಮ್ಮ ಕೆಲಸ ಆಯಿತು ಅನ್ನುವ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ನಿಭಾಯಿಸಬೇಕಾಗಿರುತ್ತೆ. ಯಾಕಂದರೆ ಈ ಸಂದರ್ಭದಲ್ಲಿ ಬುದ್ಧಿ ಚಂಚಲತೆ, ಸ್ಥಿರವಾಗಿ ಬುದ್ಧಿ ಇರಲ್ಲ. ತಗೊಳ್ಳುವಂತಹ ನಿರ್ಧಾರಗಳಲ್ಲಾಗಿರ್ಬೋದು, ಆಡುವಂತಹ ಮಾತುಗಳಲ್ಲಾಗಿರ್ಬೋದು, ಚಂಚಲತೆ ಅನ್ನೋದಿರುತ್ತೆ. ಇವಾಗೊಂದು ಮಾತು ಹೇಳೋದು, ನೆಕ್ಸ್ಟ್ ಒಂದು ಮಾತು ಹೇಳೋದು, ಅಭಿಪ್ರಾಯ ಬದಲಾಗ್ತಾ ಇರೋದು, ಅಥವಾ ನಿಮ್ಮ ಅಭಿಪ್ರಾಯಗಳಿಗೆ ಬೇರೆಯವರು ಯಾರಾದರೂ ವಿರೋಧ ವ್ಯಕ್ತಪಡಿಸೋದು. ಸ್ಥಿರವಾಗಿರುವಂತಹ ಈ ಸಂದರ್ಭದಲ್ಲಿ ಸ್ಥಿರಚಿತ್ತಂ ಅನ್ನೋದು ಇರಬೇಕಾಗಿರುತ್ತೆ. ಸ್ಥಿರವಾಗಿರುವಂತಹ ಬುದ್ಧಿ, ಆಡಿರುವಂತಹ ಮಾತುಗಳ, ತಗೊಳ್ಳುವಂತಹ ನಿರ್ಧಾರಗಳಿಗೆ ಬದ್ಧರಾಗಿರಬೇಕಾಗಿರುತ್ತೆ. ಒಂದು ಧರ್ಮಬದ್ಧವಾಗಿ ಎಂತಹ ಸಂದರ್ಭ ಬಂದ್ರೂ ಧರ್ಮವನ್ನು, ಪ್ರಾಮಾಣಿಕತೆಯನ್ನು, ಧರ್ಮದ ಪಾಲಿಗೆ ಈ ಪಾರ್ಶಿಯಾಲಿಟಿ ಇಲ್ಲದೆ ಮುಖ್ಯವಾಗಿ ನ್ಯಾಯಯುತವಾಗಿ ಬರುವಂತಹ ಆದಾಯದಲ್ಲಿ, ಹಾರ್ಡ್ ವರ್ಕ್ನಲ್ಲಿ ಸಿಗುವಂತಹ ಆದಾಯದಲ್ಲಿ ಕೆಲವೊಂದು ಧರ್ಮ ಕಾರ್ಯಗಳು, ದಾನಾದಿ ವಿಷಯಗಳು ಮಾಡುವುದರಿಂದ ಮೀನರಾಶಿಯವರಿಗೆ ಕೆಲವೊಂದು ತಿಂಗಳ ಕಾಲ ಈ ಅದೃಷ್ಟ ಅನ್ನೋದು ಬರೋದಕ್ಕೆ ಚತುರ್ಥ ಸ್ಥಾನದಲ್ಲಿರುವಂತಹ ಗುರು, ಲಗ್ನದಲ್ಲಿರುವಂತಹ ಶನಿ ಪರಮಾತ್ಮ, ಈ ಗುರು ವಕ್ರಗತಿ ಸಂಚಾರ, ಈ ರೀತಿ ಅನುಭವಗಳ ಮುಖಾಂತರ ನಿಮ್ಮ ಜೀವನದಲ್ಲಿ ಕೆಲವೊಂದು ಎಷ್ಟೋ ಕಷ್ಟಗಳು ನೋಡಿದ್ದೀರಾ ಮೀನರಾಶಿಯವರು, ಎಷ್ಟೋ ಸಂಕಟಗಳನ್ನು ನೋಡಿದ್ದೀರಾ. ಬಟ್ ಆ ವಿಷಯಗಳ ಮುಂದೆ ಈಗ ಬರ್ತಾ ಇರೋದು ನಿಮ್ಮ ವಿಷಯದಲ್ಲಿ ತುಂಬ ಈಸಿ. ನಿಮಗೆ ತುಂಬ ಅನುಭವವಿರುತ್ತೆ, ನಿಮ್ಮಲ್ಲಿ ತುಂಬ ತಾಳ್ಮೆ ಇರುತ್ತೆ. ಆದ್ದರಿಂದ ಆ ದೈವ ಬಲದಿಂದ ಆ ಗುರುಬಲ ಅನ್ನೋದು ಬೇಕಾಗಿರುತ್ತೆ. ಆದ್ದರಿಂದ ಪ್ರತಿ ಗುರುವಾರವೂ ಕೂಡ ಶ್ರೀ ಗುರುರಾಯರ ದರ್ಶನವನ್ನು ಪಡೆಯೋದು, ಶ್ರೀ ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯೋದು, ಗುರುನಾಮ ಸ್ಮರಣೆಯನ್ನು ಮಾಡುತ್ತಾ ಕಡಲೆಕಾಳಿನ ಪದಾರ್ಥಗಳು, ಸಿಹಿ ಪದಾರ್ಥಗಳೇನಾದರೂ ಕಡಲೆಕಾಳಿನ ಹಿಟ್ಟಿನಿಂದ ಮಾಡಿರೋದು ಸ್ವಲ್ಪ ಪ್ರಸಾದವಾಗಿ ಅಥವಾ ದಾನವಾಗಿ ನೀಡುವುದರಿಂದ, ಕಡಲೆಕಾಳು ಮತ್ತು ಅರಿಶಿಣ ವಸ್ತ್ರವನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಗೋವಿಗೆ, ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಈ ಸಂದರ್ಭದಲ್ಲಿ ಗುರುಬಲ ಹೆಚ್ಚಳ ಮಾಡ್ಕೋಬಹುದು. ತುಂಬ ಡೌನ್ ಆಗ್ತಾ ಇದ್ದೀರಾ, you can't able to ಬೇರ್ ಅನ್ನುವಂತಹ ಸಂದರ್ಭಗಳಲ್ಲಿ ಮೆಡಿಟೇಷನ್, ಧ್ಯಾನ, ಯೋಗ, ಆ ಗುರುರಾಯರ ಸನ್ನಿಧಾನ, ಆ ಗುರುರಾಯರ ನಾಮವನ್ನು ಸ್ಮರಿಸುತ್ತಾ ಈ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ಆ ನಿಮಗೆ ಸಿಗಬೇಕಾಗಿರುವಂತಹ ಬಲ, ಧೈರ್ಯ, ಆತ್ಮವಿಶ್ವಾಸವನ್ನು ಕೊಡೋದಕ್ಕೆ ಸದಾ ಗುರುರಾಯರು ನಿಮ್ಮನ್ನು ಕಾಯ್ತಾ ಇರ್ತಾರೆ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.